Hassan ಜಿಲ್ಲೆ ಅರಕಲಗೂಡು ತಾಲೂಕಿನಲ್ಲಿ ನಡೆದ ಅಪಘಾತ ಓರ್ವ ಸಾವು, ಮತ್ತೊಬ್ಬರ ಸ್ಥಿತಿ ಗಂಭೀರವಾಗಿದೆ. ನಿಂತಿದ್ದ ಐಷರ್ ವಾಹನಕ್ಕೆ ಡಿಕ್ಕಿ ಹೊಡೆದ ಓಮಿನಿ ಕಾರು. ಕಾರು ಚಲಾಯಿಸುತ್ತಿದ್ದ ಹೂವಿನ ವ್ಯಾಪಾರಿ ಮೂವತ್ತೆಂಟು ವರ್ಷದ ಮಂಜೇಗೌಡ ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಮಂಜೇಗೌಡ ಪತ್ನಿ ಅನಸೂಯಗೆ ಗಂಭೀರ ಗಾಯಗಳಾಗಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಅರಕಲಗೂಡು ಪಟ್ಟಣದ ವಿನಾಯಕ ನಗರ ನಿವಾಸಿ ಮಂಜೇಗೌಡ ಅರಕಲಗೂಡು ಪಟ್ಟಣದ ಸಾರಿಗೆ ಬಸ್ ಡಿಪೋ ಹಿಂಭಾಗ ಘಟನೆ ನಡೆದಿದೆ. ಅಪಘಾತದ ವಿಡಿಯೋ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಗಾಯಾಳುವಿಗೆ ಅರಕಲಗೂಡು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದ್ದು, ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ. ಅರಕಲಗೂಡು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ.
ಹಾ, ಎಳೀರಿ ಎಳೀರಿ ಇವ್ರೆ, ಎಳೀರಿ, ಬಿಟ್ರೆ ಮತ್ತೆ ಜಾಮ್ ಆಗುತ್ತೆ.
ಅಣ್ಣ, ನೀನ್ ಅಲ್ಲಿ ಕಾಲ್ ಹಿಡ್ಕಂದ್ರೆ ಬರಕಲ್ಲ ಅದು.
ಇದು
ಬಾ ಬಾ ಗಾಡಿ. ಇಲ್ಲಿ ಕಾಲ್ ಹಿಡ್ಕೊಂಡ್ರೆ ಬರಲ್ಲ, ಇಲ್ಲಿಗೆ ಕಾಲ್ ಕೊಟ್ಕೊಂಡು ನಾವು ನೂಕಬೇಕಾ ಇರೋದು.
ಕಾಲು ಇಟ್ಕೊಂಡ್ ಅನ್ನತ್ತೆ, ಅಮಿಕಂದಂಗ ಆಗತ್ತೆ.
ಹಾ.
ಸ್ಟೇರಿಂಗ್ ನೋಡಿ ಜೋಪಾನ.
ನೀವು ಈ ಕಡೆಗೆ ಬನ್ನಿ, ಗಾಡಿ ತೆಗಿತಾರೆ. ಗಾಡಿ ತೆಗಿಯಲ್ಲ ಸುಮ್ಮನೆ.
ಇಲ್ಲ, ತಡ್ರಿ ತಡ್ರಿ, ಎರಡು ನಿಮಿಷ. ಅದೇ ಗಾಡಿ.